ಕೋಟೆಕಾರು ವ್ಯವಸಾಯ ಸೇವಾ ಸಹಕಾರಿ ಸಂಘ ಇದರ ವತಿಯಿಂದ ಬೀರಿ ಕೋಟೆಕಾರು ಬೀರಿಯಲ್ಲಿ ನಿರ್ಮಾಣವಾದಂಥ ಕೆ.ಸುಬ್ಬಣ್ಣಯ್ಯ ಸ್ಮಾರಕ ಕೋಟೆಕಾರು ಸಹಕಾರಿ ಸೌಧ ಇದರ ಉದ್ಘಾಟನಾ ಸಮಾರಂಭ ದಿನಾಂಕ ಹದಿನೈದು ಒಂಬತ್ತು ಎರಡು ಸಾವಿರದ ಇಪ್ಪತ್ನಾಲ್ಕನೇ ಆದಿತ್ಯವಾರ ನಡೆಯಲಿದೆ. ಹಾಗೂ ದಿನಾಂಕ ಇಪ್ಪತ್ತ ಒಂದು ಎರಡು ಸಾವಿರ ಇಪ್ಪತ್ತೊಂದು ಒಂಬತ್ತು ಎರಡು ಸಾವಿರದ ಇಪ್ಪತ್ನಾಲ್ಕನೇ ಶನಿವಾರ ಸಂಘದ ವಾರ್ಷಿಕ ಮಹಾಸಭೆ ನಡೆಯಲಿದೆ. ಇದಕ್ಕೆ ಪೂರ್ವಭಾವಿಯಾಗಿ ಈ ದಿನ ನಾವು ಮಾಧ್ಯಮ ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೇವೆ. ಈ ಪತ್ರಿಕಾಗೋಷ್ಠಿಗೆ ಆಗಮಿಸಿರುವಂಥ ಎಲ್ಲ ಪತ್ರಿಕಾ ಮತ್ತು ದೃಶ್ಯ ಮಾಧ್ಯಮದ ಮಿತ್ರರನ್ನು ಕೋಟೆಕಾರು ವ್ಯವಸಾಯ ಸೇವಾ ಸಹಕಾರಿ ಸಂಘದ ಪರವಾಗಿ ಆರ್ಥಿಕವಾಗಿ ಸ್ವಾಗತಿಸುತ್ತಾ.
ಕೋಟೆಕಾರು ವ್ಯವಸಾಯ ಸೇವಾ ಸಹಕಾರ ಸಂಘದ ಸ್ಥಾಪಕರು ಕೆ ಸುಬ್ಬಣ್ಣಯ್ಯರನ ಪುದರಡು ಬೀರಿ ಜಂಕ್ಷನ್ ಖರೀದಿ ಮಲ್ತಿನ ಮುಪ್ಪತ್ತೈದು ಸೆನ್ಸ್ ಜಾಗೆಡ್ ಅಂದಾಜು ಪದ್ರಾಡು ಕೋಟಿ ಖರ್ಚುಡು ಕೆ.ಸುಬ್ಬಣ್ಣಯ್ಯ ಸ್ಮಾರಕ ಸೌಧ ನಿರ್ಮಾಣ ಮಲ್ತದಿತ್ತದು ಸೆಪ್ಟೆಂಬರ್ ಪದಿನೈದು ತಾರೀಕಿಗೆ ಐತಾರ ಕಾಣೆ ಪತ್ತು ಗಂಟೆಗೆ ಇನ್ನಿತ ಉದಿಪನ ಲೇಸು ನಡಪೆರೆ ಉಂಡು ಪಂಡದು ಸಂಘದ ಅಧ್ಯಕ್ಷರು ಕೃಷ್ಣ ಶೆಟ್ಟಿ ಕೆಳಗಿನ ಕೋಟೆಕಾರ್ ಗುತ್ತು ಸುದ್ದಿಗೋಷ್ಠಿ ತೆರಿಪಾಯರು.
ಕೋಟೆಕಾರು ವ್ಯವಸಾಯ ಸೇವಾ ಸಹಕಾರಿ ಸಂಘವು ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ಸಾಲಿನಲ್ಲಿ ಎಂಟು ಸಾವಿರದ ಎಂಟು ಎಂಟುನೂರ ಎಂಟು ಕೋಟಿ ರೂಗಳ ವ್ಯವಹಾರವನ್ನು ನಡೆಸಿ ಒಂದು ಪಾಯಿಂಟ್ ಎಪ್ಪತ್ತೈದು ಲಕ್ಷ ರೂಗಳ ನಿವ್ವಳ ಲಾಭವನ್ನು ಗಳಿಸಿ ಪ್ರಗತಿ ಪಥದಲ್ಲಿ ಸಾಗುತ್ತಿದೆ ಎಂದು ಹೇಳಲಿಕ್ಕೆ ನನಗೆ ತುಂಬ ಸಂತೋಷವಾಗ್ತದೆ. ಹಾಗೆಯೇ ವರದಿ ಸಾಲಿನಲ್ಲಿ ವರದಿ ಸಾಲಿನ ಅಂತ್ಯಕ್ಕೆ ಎ ತರಗತಿಯ ಒಂಬತ್ತು ಸಾವಿರದ ಆರುನೂರು ಸದಸ್ಯರನ್ನು ಹೊಂದಿದ್ದು ಎರಡು ಪಾಯಿಂಟ್ ನಲವತ್ತೈದು ಕೋಟಿ ರೂಗಳ ಪಾಲು ಬಂಡವಾಳವನ್ನು ಹೊಂದಿರುತ್ತದೆ. ವರದಿ ಸ ವರದಿ ವರ್ಷದಲ್ಲಿ ಮುನ್ನೂರ ಅರವತ್ತೇಳು ಕೋಟಿ ಠೇವಣಿ ಸಂಗ್ರಹಿಸಿ ಮುನ್ನೂರ ಐವತ್ತೇಳು ಕೋಟಿ ಠೇವಣಿಯನ್ನು ಪಾವತಿಸಿ ವರ್ಷಾಂತ್ಯಕ್ಕೆ ನೂರ ಅರವತ್ತ್ಮೂರು ಕೋಟಿ ಠೇವಣಿ ಹೊಂದಿರುತ್ತದೆ. ಕಳೆದ ವರ್ಷಕ್ಕೆ ಹೋಲಿಸಿದರೆ ಠೇವಣಿ ಸಂಗ್ರಹದಲ್ಲಿ ಹತ್ತು ಕೋಟಿ ರೂಗಳ ಪ್ರಗತಿಯನ್ನು ಸಾಧಿಸಿರುತ್ತದೆ. ವರದಿ ಸಾಲಿನಲ್ಲಿ ನೂರ ಎಪ್ಪತ್ತೊಂಬತ್ತು ಕೋಟಿ ಸಾಲ ವಿತರಿಸಿದ್ದು ನೂರ ತೊಂಬತ್ತು ಕೋಟಿ ಸಾಲ ವಸೂಲಿಯಾಗಿರುತ್ತದೆ. ವರ್ಷಾಂತ್ಯಕ್ಕೆ ನೂರ ಇಪ್ಪತ್ನಾಲ್ಕು ಕೋಟಿ ಹೊರಬಾಕಿ ಸಾಲವಿರುತ್ತದೆ. ಸಾಲ ವಸೂಲಾತಿಯಲ್ಲಿ ಶೇಕಡ ತೊಂಬತ್ತ ಆರರಷ್ಟು ಪ್ರಗತಿಯನ್ನು ಸಾಧಿಸಿದೆ. ಸಂಘದ ಆಡಿಟ್ ವರ್ಗೀಕರಣವು ಹಲವಾರು ವರ್ಷಗಳಿಂದ ನಿರಂತರವಾಗಿ ಎ ತರಗತಿಯನ್ನು ಪಡೆದಿರುತ್ತದೆ. ಸಂಘವು ವಿವಿಧ ಹಣಕಾಸು ಸಂಸ್ಥೆಗಳಲ್ಲಿ ನಲವತ್ತೆಂಟು ಕೋಟಿ ರೂಗಳ ಠೇವಣಿಯನ್ನು ವಿನಿಯೋಗಿಸಿರುತ್ತದೆ. ಸಂಘವು ಹತ್ತು ಕೋಟಿ ರೂಗಳ ವಿವಿಧ ರೀತಿಯ ಲಾಭ ನಿಧಿಯನ್ನು ಹೊಂದಿರುತ್ತದೆ. ಸಂಘವು ನಿರಂತರವಾಗಿ ಹಲವಾರು ವರ್ಷಗಳಿಂದ ತಮ್ಮ ಸಂಘದ ಷೇರುದಾರರಿಗೆ ಇಪ್ಪತ್ತೈದು ಪರ್ಸೆಂಟ್ ಡಿವಿಡೆಂಟ್ ನೀಡುತ್ತಾ ಬಂದಿರುತ್ತದೆ. ಈ ಸಲವೂ ನಮ್ಮ ಆಡಳಿತ ಮಂಡಳಿಯು ಇಪ್ಪತ್ತೈದು ಪರ್ಸೆಂಟ್ ನೀಡಲು ನೀಡಲು ಒಪ್ಪಿಗೆ ನೀಡಿರುತ್ತದೆ. ಇದನ್ನು ಇಪ್ಪತ್ತ ಒಂದು ಒಂಬತ್ತು ಇಪ್ಪತ್ನಾಲ್ಕು ನಡೆಯುವ ಮಹಾಸಭೆಯ ಮುಂದೆ ಮಂಡಿಸಲಾಗುವುದು.
ಹಾಗೆಯೇ ನಮ್ಮ ಸಂಘವು ಹಲವಾರು ಬ್ಯಾಂಕಿನವರೊಂದಿಗೆ ಹಲವಾರು ಸಮಾಜಮುಖಿ ಕೆಲಸಗಳನ್ನು ಮಾಡುತ್ತಾ ಬಂದಿರುತ್ತದೆ. ಅಡಿಕೆ ಬೆಳೆಗಾರರಿಗೆ ಒಂದು ಕೆ ಜಿ ಮೈಲುಸುತ್ತಿನಲ್ಲಿ ನೂರು ರೂಪಾಯಿ ಸಬ್ಸಿಡಿಯನ್ನು ನೀಡಿರುತ್ತದೆ. ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕರಲ್ಲಿ ನಾಲ್ನೂರ ಮೂವತ್ತೆಂಟು ರೈತರಿಗೆ ಎರಡು ಲಕ್ಷದ ತೊಂಬತ್ತೆರಡು ಸಾವಿರದ ಸಬ್ಸಿ ಹಣವನ್ನು ಸಬ್ಸಿಡಿ ಸಬ್ಸಿಡಿಯಾಗಿ ನೀಡಿರುತ್ತದೆ. ಹಾಗೆಯೇ ಭತ್ತ ಬೆಳೆಯುವ ಕೃಷಿಕರಿಗೆ ಒಂದು ಎಕರೆಗೆ ಐದು ಸಾವಿರದಂತೆ ಎರಡು ಎಕರೆ ತನಕ ಹತ್ತು ಸಾವಿರ ತನಕ ನೀಡಿರುತ್ತೇವೆ, ಸಹಾಯಧನವನ್ನು ನೀಡಿರುತ್ತೇವೆ. ಇದು ಎಂಬತ್ತೊಂದು ಭತ್ತ ಕೃಷಿಕರಿಗೆ ನಾಲ್ಕು ಲಕ್ಷದ ಐವತ್ತೆರಡು ಸಾವಿರ ರೂಪಾಯಿ ನಾವು ಸಬ್ಸಿಡಿಯಾಗಿ ನೀಡಿರುತ್ತೇವೆ. ಶೈಕ್ಷಣಿಕ ಕ್ಷೇತ್ರಕ್ಕೆ ಸಹಾಯ ಮಾಡುವ ಉದ್ದೇಶದಿಂದ ನಮ್ಮ ಗ್ರಾಮ ನಮ್ಮ ವ್ಯಾಪ್ತಿಗೊಳಪಟ್ಟಂತಹ ಒಂದು ಸರ್ಕಾರಿ ಶಾಲೆಯನ್ನು ಗುರುತಿಸಿ ಆ ಶಾಲೆಯ ಮಕ್ಕಳಿಗೆ ಪುಸ್ತಕ, ಬ್ಯಾಗ್, ಪೆನ್ನು, ಕೊಡೆ ಇನ್ನಿತರ ಲೇಖನ ಸಾಮಗ್ರಿಗಳನ್ನು ಕಳೆದ ಮೂರು ವರ್ಷಗಳಿಂದ ನಾವು ಕೊಡ್ತಿದ್ದೇವೆ. ಈ ಎರಡು ಸಾವಿರದ ಇಪ್ಪತ್ತ ಮೂರು ಇಪ್ಪತ್ತ್ನಾಲ್ಕರಲ್ಲಿ ನಮ್ಮ ಮಾಡೂರು ದಕ್ಷಿಣ ಕನ್ನಡ ಹಿರಿಯ ಪ್ರಾಥಮಿಕ ಶಾಲೆಗೆ ಎಲ್ಲ ವಸ್ತುವನ್ನು ನಾವು ಕೊಟ್ಟಿರುತ್ತೇವೆ. ಹಾಗೆ ನಮ್ಮ ವ್ಯಾಪ್ತಿಗೆ ಒಳಪಟ್ಟಂತಹ ಒಂದು ಸರ್ಕ ಪ್ರೌಢಶಾಲೆಯನ್ನು ಗುರುತಿಸಿ ಅಲ್ಲಿ ಅತ್ಯಂತ ಹೆಚ್ಚು ಅಂಕ ಗಳಿಸಿದ ವಿದ್ಯಾರ್ಥಿಗಳನ್ನು ಗುರುತಿಸಿ ಅವರಿಗೆ ಗೌರವಿಸುವ ಕಾರ್ಯಕ್ರಮವನ್ನು ನಾವು ಮಾಡಿರುತ್ತೇವೆ. ಕಳೆದ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕರಲ್ಲಿ ನಲವತ್ತು ವಿದ್ಯಾರ್ಥಿಗಳನ್ನು ಗುರುತಿಸಿ ಅವರಿಗೆ ಸನ್ಮಾನಿಸಲಾಯಿತು ಮತ್ತು ಸಹಾಯಧನವನ್ನು ಸಹ ನೀಡಲಾಯಿತು. ಹಾಗೆ ಈ ಎಲ್ಲ ಸಾಧನೆಯನ್ನು ಕಂಡು ನಮ್ಮ ದಕ್ಷಿಣ ಕನ್ನಡ ಜಿಲ್ಲಾ ಕೇಂದ್ರ ಸಹಕಾರ ಬ್ಯಾಂಕ್ ನಮಗೆ ಪ್ರಶಸ್ತಿಯನ್ನು ನೀಡಿರುತ್ತದೆ. ಹಲವಾರು ಬಾರಿ ಪ್ರಶಸ್ತಿಯನ್ನು ನೀಡಿರುತ್ತದೆ. ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕರ ಪ್ರಶಸ್ತಿಯನ್ನು ನಮಗೆ ನೀಡಿರುತ್ತದೆ. ಹಾಗೆ ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಅಪೆಕ್ಸ್ ಬ್ಯಾಂಕಿನ ಪ್ರಶಸ್ತಿಯು ಸಹ ನಮಗೆ ಸಿಕ್ಕಿರುತ್ತದೆ. ಹಾಗೆ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ದಕ್ಷಿಣ ಜಿಲ್ಲಾಡಳಿತವು ಜಿಲ್ಲಾ ರಾಜ್ಯೋತ್ಸವ ಪ್ರಶಸ್ತಿಯನ್ನು ನೀಡಿ ನಮಗೆ ಗೌರವಿಸಿದೆ. ಹಾಗೆಯೇ ನಮ್ಮ ಕೋಟೆಕಾರು ಬೀರಿಯಲ್ಲಿ ನಮ್ಮದು ನಲವತ್ತೆಂಟು ಸಾಕ್ಷದಲ್ಲಿ ಒಂದು ಬಹುಮಹಡಿ ಕಟ್ಟಡವನ್ನು ನಾವು ನಿರ್ಮಾಣ ಮಾಡಿರುತ್ತೇವೆ. ಅದರ ಉದ್ಘಾಟನೆಯನ್ನು ಇದೇ ಹದಿನೈದು ಒಂಬತ್ತು ಇಪ್ಪತ್ನಾಲ್ಕರಂದು ನಮ್ಮ ದಕ್ಷಿಣ ಕನ್ನಡ ಜಿಲ್ಲಾ ಕೇಂದ್ರ ಸಹಕಾರಿ ಬ್ಯಾಂಕಿನ ಅಧ್ಯಕ್ಷರಾದ ಡಾಕ್ಟರ್ ಸಹಕಾರ ರತ್ನ ಡಾಕ್ಟರ್ ಎಂ ರಾಜೇಂದ್ರ ಕುಮಾರ್ ಅವರು ಉದ್ಘಾಟನೆ ಮಾಡಲಿದ್ದಾರೆ. ಹಾಗೆ ನಮ್ಮ ಕ್ಷೇತ್ರದ ಶಾಸಕರು ಹಾಗೂ ಸಭಾಪತಿಯವರು ಅದರ ಕೆ ವಿ ಎಸ್ ಕನ್ವೆನ್ಷನ್ ಹಾಲನ್ನು ಉದ್ಘಾಟನೆ ಮಾಡಲಿದ್ದಾರೆ. ಹಾಗೆಯೇ ದೀಪ ಪ್ರಜ್ವಲನೆಯನ್ನು ನಮ್ಮ ಸಂಸದರಾದ ಬ್ರಜೇಶ್ ಚೌಟರು ಮಾಡಲಿದ್ದಾರೆ. ತಾವೆಲ್ಲರೂ ಈ ಕಾರ್ಯಕ್ರಮಕ್ಕೆ ಬಂದು ಯಶಸ್ವಿಗೊಳಿಸಬೇಕಾಗಿ ನಾನು ಈ ಮೂಲಕ ಆಮಂತ್ರಿಸುತ್ತೇನೆ. ಹಾಗೆಯೇ ನಮ್ಮ ಸಂಘದ ವಾರ್ಷಿಕ ಮಹಾಸಭೆಯು ಇದೇ ಬರುವ ಇಪ್ಪತ್ತೊಂದು ಒಂಬತ್ತು ಇಪ್ಪತ್ನಾಲ್ಕರಂದು ಶನಿವಾರ ಸಂಘದ ಸಭಾಂಗಣದಲ್ಲಿ ನಡೆಯಲಿರುವುದು. ಸದಸ್ಯರೆಲ್ಲರೂ ಈ ಕಾರ್ಯಕ್ರಮಕ್ಕೆ ಈ ಸದಸ್ಯರು ಈ ಕಾರ್ಯಕ್ರಮಕ್ಕೆ ಭಾಗವಹಿಸಬೇಕಾಗಿ ನಾನು ವಿನಂತಿಸ್ತೇನೆ. ಬಿಲ್ಡಿಂಗ ಬಿಲ್ಡಿಂಗ್ ಸಾಧಾರಣ ಮೂವತ್ತೆಂಟು ಸೆನ್ಸ್ ಜಾಗ, ಸೆನ್ಸಿಗೆ ಒಂದು ಇಪ್ಪತ್ತು ಸಾವಿರ ಇಪ್ಪತ್ತು ಲಕ್ಷ ಉಂಟು. ಅದಕ್ಕೆ ಏಳು ಕೋಟಿ ಅರವತ್ತು ಲಕ್ಷ ಅದಾಯಿತು. ಇದೊಂದು ಹನ್ನೆರಡು ಕೋಟಿ, ಒಂದು ಹತ್ತೊಂಬತ್ತು ಇಪ್ಪತ್ತು ಲಕ್ಷದ್ದು ಟೋಟಲ್ ಬ್ಯಾಂಕಿಗೆ ಇದು ಆದಾಯ ಅಷ್ಟು ಇದು ಅಸೆಟ್.
ಇಪ್ಪತ್ತು ಕೋಟಿ ಬ್ಯಾಂಕಿಗೆ ಅಸೆಟ್. ಅಸೆಟ್.
ಕೋಟೆಕಾರ್ ವ್ಯವಸಾಯ ಸೇವಾ ಸಹಕಾರ ಸಂಘ ವರದಿ ವರ್ಷಡ್ ಎನ್ಮನುತ ಎನ್ಮ ಕೋಟಿ ರೂಪಾಯಿ ವ್ಯವಹಾರ ನಡಪಾದು ಒಂಜಿ ಕೋಟಿ ಎಲ್ಪತ್ತೈದು ಲಕ್ಷ ನಿವ್ವಳ ಲಾಭಾಂಶ ಪಡೆದು ಅಭಿವೃದ್ಧಿಡು ದುಂಬರಿಯದುಂಡು. ಈ ಸರ್ತಿಲ ಇರುವತ್ತೈದು ಶೇಕಡ ಡಿವಿಡೆಂಟ್ ಕೊರಿಯರೆ ಉಲ್ಲ. ಸೆಪ್ಟೆಂಬರ್ ಇರುವತ್ತೊಂಜಿ ತಾರೀಕಿಗೆ ವಾರ್ಷಿಕ ಮಹಾಸಭೆ ನಡಪೆರ ಉಂಡು ಪಂಡದು ಕೃಷ್ಣ ಶೆಟ್ರು ತೆರಿಪಾಯರು. ಸಂಘದ ಉಪಾಧ್ಯಕ್ಷರು ಅಬುಸಾಲಿ ಕೆಎ, ನಿರ್ದೇಶಕರು Gangadhar you, Krishnappa Salian, Udayakumar Shetty, Arun Kumar you, Raghava R Uchil, Raghava Uchil, Padmavathi S Shetty, Surekha Chandrahas, Babu Naik, ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಹರ್ಷವರ್ಧನ್ ಉಳ್ಳಾಲ್ ಸುದ್ದಿಗೋಷ್ಠಿಯೊಟ್ಟಿಗೆ.
ಕೆ.ಸುಬ್ಬಣ್ಣಯ್ಯ ಸ್ಮಾರಕ ಸಹಕಾರ ಸೌಧದ ಉದ್ಘಾಟನಾ ಸಮಾರಂಭ ಹಾಗೂ ಇಪ್ಪತ್ತೊಂದು ತಾರೀಕಿಗೆ ನಡೆಯುವಂತಹ ಸಂಘದ ಮಹಾಸಭೆಯ ಪ್ರಯುಕ್ತ ಕರೆದಂತಹ ಈ ಪತ್ರಿಕಾಗೋಷ್ಠಿಗೆ ಬಂದಂತಹ ಎಲ್ಲ ಪತ್ರಿಕಾ ಮಾಧ್ಯಮದ ಮಿತ್ರರನ್ನು, ದೃಶ್ಯ ಮಾಧ್ಯಮದ ಮಿತ್ರರನ್ನು ಮಿತ್ರರಿಗೆ ಧನ್ಯವಾದವನ್ನು ಕೊಡ್ತಾ, ಹಾಗೆ ನಮ್ಮ ಸಂಘದ ಅಧ್ಯಕ್ಷರಿಗೂ ಕೂಡ ಈ ಪತ್ರಿಕಾಗೋಷ್ಠಿ ನಡೆಸಿಕೊಟ್ಟಂತ ನಮ್ಮ ಸಂಘದ ಅಧ್ಯಕ್ಷರಿಗೂ ಕೂಡ ಧನ್ಯವಾದವನ್ನು ಸಮರ್ಪಿಸುತ್ತಾ, ಇಲ್ಲಿ ನಿರ್ದೇಶಕ ಬಂದಿರುವಂತಹ ಎಲ್ಲ ನಿರ್ದೇಶಕರಿಗೂ ಕೂಡ ಧನ್ಯವಾದ ಸಮರ್ಪಿಸುತ್ತಾ ಈ ಪತ್ರಿಕಾಗೋಷ್ಠಿಯನ್ನು ಕೊನೆಗೊಳಿಸುತ್ತೇನೆ.